ಕೆಎಂಕೆ ಟ್ರಸ್ಟ್ನಿಂದ ಬಟ್ಲಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ. Chintamani: ಆರೋಗ್ಯವೇ ಮಹಾಭಾಗ್ಯ, ಬಡವರಿಗೆ ಉಚಿತ ಆರೋಗ್ಯ ಸಿಗಬೇಕೆಂಬ ಮಾಜಿ ಸಚಿವ ಕೆಎಂ ಕೃಷ್ಣಾರೆಡ್ಡಿಯವರ ಆಶಯದಂತೆ ಇಂದು Chintamani ತಾಲೂಕಿನ ಬಟ್ಲಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದ್ದು, ಆಂಧ್ರ ಗಡಿಭಾಗದಲ್ಲಿರುವಂತಹ ಜನತೆಗೆ ಅನುಕೂಲವಾಗಲೆಂದು ಕೆಎಂಕೆ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರ ದೇವನಹಳ್ಳಿ ಇವರ ಸಹಯೋಗದೊಂದಿಗೆ ಎಲ್ಲಾ ರೀತಿಯ ಕಾಯಿಲೆಗಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಟ್ಲಹಳ್ಳಿಯ ವಿವಿಎಸ್ ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ವೇಣುಗೋಪಾಲ್, ಈಗಾಗಲೇ ಸಾಕಷ್ಟು ಬಾರಿ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಆಯೋಜನೆ ಮಾಡಲಾಗಿದೆ. ಕೆಎಂ ಕೃಷ್ಣಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ನಾನು ನಡೆಯುತ್ತಿದ್ದೇನೆ. ಕೃಷ್ಣಾರೆಡ್ಡಿ ಅವರು ರೈತರು, ಬಡವರ ಬಗ್ಗೆ ಯೋಚನೆ ಮಾಡ್ತಿದ್ರು. ಜೊತೆಗೆ ಬಡವರಿಗೆ ಉಚಿತ ಆರೋಗ್ಯ ಶಿಕ್ಷಣ ಸಿಗಬೇಕೆಂದು ಸಾಕಷ್ಟು ಶ್ರಮ ವಹಿಸುತ್ತಿದ್ರು. ಅದರಂತೆ ಇಂದು ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದ್ದು, ಯಾವುದೇ ತೊಂದರೆ ಕಂಡು ಬಂದಲ್ಲಿ ಉಚಿತವಾಗಿ ಕರೆದುಕೊಂಡು ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸಲು ಸೂಚಿಸಲಾಗುವುದೆಂದು ತಿಳಿಸಿದರು. ಕಣ್ಣು, ಕಿವಿ, ಮೂಗು, ಗಂಟಲು, ಗರ್ಭಕೋಶ, ಮಕ್ಕಳ ತೊಂದರೆ ಸೇರಿದಂತೆ ಪ್ರತಿಯೊಂದು ಕಾಯಿಲೆಗಳಿಗೂ ತಪಾಸಣೆ ನಡೆಸಲಾಗುತ್ತಿದ್ದು, ಯಾವುದೇ ತೊಂದರೆ ಇದ್ದಲ್ಲಿ ಕೆಎಂಕೆ ಟ್ರಸ್ಟ್ ವತಿಯಿಂದ ಖರ್ಚು ವೆಚ್ಚಗಳನ್ನು ನಿಭಾಯಿಸಲಾಗುತ್ತದೆ ಎಂದು ತಿಳಿಸಿದರು. ಈ ಬಾರಿಯ ಚುನಾವಣೆಯಲ್ಲಿ ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಗೆದ್ದು ಬಂದಲ್ಲಿ ಅಂಗನವಾಡಿ ಶಿಕ್ಷಕರು ಹಾಗೂ ಆಶಾ ಕಾರ್ಯಕರ್ತೆಯರಿಗೆ 15-20 ಸಾವಿರ ಸಂಬಳವನ್ನು ಏರಿಸಲು ಹೋರಾಟ ನಡೆಸುತ್ತೇನೆ. ಈಗಾಗಲೇ ಕ್ಷೇತ್ರದಲ್ಲಿ ಸಾಕಷ್ಟು ಸಾಮಾಜಿಕ ಸೇವೆ ಸಲ್ಲಿಸಿ ಫುಡ್ ಕಿಟ್, ಆರೋಗ್ಯ ಸೇವೆ, ಉಚಿತ ಮದುವೆ, ಶಿಕ್ಷಣ, ಹಲವಾರು ಸಮಾಜ ಸೇವೆಗಳನ್ನು ಮಾಡಿದ್ದು, ಮುಂದಿನ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕ್ಷೇತ್ರದ ಜನತೆಯ ಆಶೀರ್ವಾದ ಬೇಕಾಗಿದೆ ಎಂದು ಮನವಿ ಮಾಡಿಕೊಂಡರು. ಇನ್ನು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮುಂಗಾನಹಳ್ಳಿ ಹೋಬಳಿಯ 4000ಕ್ಕೂ ಅಧಿಕ ಗ್ರಾಮಸ್ಥರು ಆರೋಗ್ಯ ತಪಾಸಣೆಯ ಶಿಬಿರದ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡರು. ಇದೇ ವೇಳೆ ಆಶಾ ಕಾರ್ಯಕರ್ತರು, ಪತ್ರಕರ್ತರು, ಪೊಲೀಸ್ ಅಧಿಕಾರಿ ಸಿಬ್ಬಂದಿಗೆ ಹಾಗೂ ಗ್ರಾಮದ ಮುಖಂಡರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ಅಂಕಣ್ಣ, ಮಂಜುನಾಥಾಚಾರಿ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ರಾಜಣ್ಣ, ಚಿಟಿಕಲ್ ಮಂಜು, ಶ್ರೀರಾಮ್, ಅಜರ್ ಖಾನ್, ಗುಟ್ಟೂರ್ ಜಯರಾಮ್, Srikanth, doctor Ravishankar, doctor Rohini, doctor Muralidhar, doctor Karthik ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
చేస్తారు దేవనహಳ್ಳಿ. దేవనహಳ್ಳಿ అంటే విజయపురము, దేవనపల్లి, ಹೊಸಕೋಟೆ, విజయపురం, దేవనహಳ್ಳಿ. యాలరా బాధ పెడతావు మమ్మల్ని? వాళ్ళతో చూపించాము. నీ కాయల మేలు అవుతుందా? నీ కాయల మేలు అంటే చూపించు మేలు.
ಬಿಸಿಲಲ್ಲಿ ಓಡಾಡ್ತೀರಾ? ಸೊ ಅದು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಆ ಬಿಸಿಲುದು ಕಮ್ಮಿ ಆದ್ರೇನೆ ಸ್ವಲ್ಪ ನಿಮಗೆ ಟ್ಯಾನಿಂಗ್ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಟ್ಯಾನಿಂಗ್ ಕಮ್ಮಿ ಆಗಿಲ್ಲ ಅಂದ್ರೆ, ನೀವು ಬಿಸಿಲು ಹೋಗ್ತಾನೆ ಇದ್ರೆ.
ಅವ್ವ ಅವ್ವ కొంచెం అటు పదండి, కొంచెం వైపుకి వచ్చేయండి.
ಅದು ಪೊರೆಗೆ ಚೆಕ್ ಮಾಡ್ತಾ ಇರೋದು ಸರ್. ಪೊರೆ ಎಷ್ಟು ಡಿಗ್ರಿ ಬಂದಿದೆ, ಅದ್ರ ಮೇಲ್ಗಡೆ ಆಪರೇಷನ್ ಬೇಕಾ ಬೇಡವಾ ಅಂತ
ಮೊಬೈಲ್ ಸರ್ವಿಸ್ ಇಲ್ಲ, ನಾವು ಅಲ್ಲಿ ಚೆಕ್ ಮಾಡೋದು ಮೊಬೈಲ್ ಸರ್ವಿಸ್ ಇಲ್ಲ. ಕಣ್ಣು ಚೆಕ್ ಮಾಡೋದು.
ಅದೇ ಅದು ಮೆಷಿನ್ ಎಲ್ಲ ಹಾಸ್ಪಿಟಲ್ ಮೆಷಿನ್ ರಿಕ್ವೈರ್ಮೆಂಟ್ ಏನಾದ್ರು ಇತ್ತು ಅಂದ್ರೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಚೆಕ್ ಮಾಡ್ಬಿಟ್ಟು ಸ್ಪೆಕ್ಸ್ ಬೇಕಿದ್ರೆ ಸ್ಪೆಕ್ಸ್, ಇಲ್ಲ ಅಂದ್ರೆ ಕ್ಯಾಟ್ರಾಕ್ಟ್ ಸರ್ಜರಿ.
ಕೂತ್ಕೊಳ್ಳಿ ಸರ್, ಸರ್ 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 ಕೂತ್ಕೊಳ್ಳಿ.
ಸರ್, ನೀವು ಕೂತ್ಕೊಳ್ಳಿ.
ಸರ್ ಕೂತ್ಕೊಳ್ಳಿ ಸರ್.
ಒಂದು ನಿಮಿಷ ನಿಂತ್ಕೊಳ್ಳಿ, ಯಾರೋ ಬೇಗ ನಿಂತ್ಕೊಳ್ಳಿ. ನಾವು ಸರಿ.
ಅಣ್ಣ, ನಿಂತ್ಕೊಳ್ರಣ್ಣ, ನಿಂತ್ಕೊಳ್ರಣ್ಣ.
ಸರಸ್ವತಮ್ಮ ಯಾರು ಹೇಳಿ? ಕೈ ಕೊಡಿ.
ಅವ ಕುಸೋಕ ಸುಂಡ. ಮೊನ್ನೆ ಮಾಡಿಸ್ಕೊಂಡಿದ್ದು ರೀಸೆಂಟ್ ಮಾಡಿಸಿ. ಅಣ್ಣ, ಕವರ್ ಎತ್ನ ತತ್ತ ಕವರ್ ಏನಕ್ಕೆ ಹೆಚ್ಚ ಏನಕ್ಕೆ రా ಏನಕ್ಕೆ వచ్చాయి, ಏನಕ್ಕೆ వచ్చాయి?
ఈ అప్పు నంబర్ వేసుకో, ఈ అప్పు వారసుదారు.
Brother brother.
ಆಸ್ಪತ್ರೆಗೆ ಬರುವಂತಹ ಸಾರ್ವಜನಿಕರು ಮುಂದ್ಗಡೆ ಬಸ್ ಹಾಕಿದೀವಿ. ಕೆಲವೇ ಕ್ಷಣಗಳಲ್ಲಿ ಬಸ್ ಹೊರಡುತ್ತೆ ಆಸ್ಪತ್ರೆಗೆ. ದಯವಿಟ್ಟು ಬಸ್ಸಲ್ಲಿ ಹೋಗ್ಬೇಕು ಅಂತ ವಿನಂತಿ. ಬಸ್ ಡ್ರೈವರ್ ಎಲ್ಲಿದ್ರೆ?
580 ಜನ ಇವಾಗ ನೋಂದಾಯಿಸಿ ಇದು ಮಾಡಿದ್ದಾರೆ. ಅದರಲ್ಲಿ ಇವಾಗ 2 ಬಸ್ ಹೋಗ್ತಾ ಇದೆ, 100 ಜನ, ಇನ್ನೂ ಒಂದು 200 ಜನ ಅಡ್ಮಿಟ್ ಆಗೋರು ಇದ್ದಾರೆ. ಯಶಸ್ವಿಯಾಗಿ ಇವತ್ತು ಅವರ ಎಲ್ಲ ರೋಗಗಳಿಗೂ ಶಸ್ತ್ರಚಿಕಿತ್ಸೆಗಳಿಗೂ ಸ್ಪಂದಿಸಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಆ ಸ್ಪಂದಿಸೋದಕ್ಕೆ ಆಕಾಶ್ ಹಾಸ್ಪಿಟ್ಲಲ್ಲಿ ಇವತ್ತು ಕಳಿಸ್ತಾ ಇದ್ದಾರೆ.
ಸರ್.
ಕ್ಯಾಂಪ್ಗಳಲ್ಲಿ ಹೋಗಿದ್ದಾರೆ, ಯಶಸ್ವಿಯಾಗಿ ಗುಣಮುಖರಾಗ್ತಾ ಇದ್ದಾರೆ. ಎಲ್ಲೇ ಹಾಸ್ಪಿಟ್ಲಿಗೆ ಹೋದ್ರು ಎಲ್ಲೇ ಹೋದ್ರೂ ಅವರಲ್ಲಿ ಒಂದು ಧೈರ್ಯ, ಒಂದು ನಮಗೆ ಗುಣಮುಖ ಆಗಬೇಕು ಅನ್ನೋದು ಒಂದು ಅವರಲ್ಲಿ ಛಲ ಇರಬೇಕು. ಅವರು ಚಿಕಿತ್ಸೆ ತಗೊಂಬಂದು ತಿರ್ಗಾ ಬೆಳಗ್ಗೆ ಅವರು ಕುಡೋದಕ್ಕೆ ಇನ್ನೊಂದಕ್ಕೆ ಬಾಧ್ಯತೆ ಆದರೆ ಅವ್ರದ್ದಾಗಲ್ಲ. ಯಾವುದೇ ಒಂದರಲ್ಲಿ ನಮ್ಮದ್ರಲ್ಲಿ 90 ನಾವು ಇವತ್ತು ಕೊಡಿಸಿರುವಂಥ 95% ಎಲ್ಲ ಗುಣಮುಖರಾಗಿ ಬಂದಿದ್ದಾರೆ. ಆಪ್ರೇಷನ್ ಸರ್ಜರಿಗಳೆಲ್ಲ ಗುಣಮುಖ ಆಗಿದೆ, ಯಾವುದೇ ಸರ್ಜರಿ ಫೈಲ್ ಆಗಿಲ್ಲ. ಇವತ್ತು ಒಂದು 4 ಶಿಬಿರ ಮಾಡಿದ್ದೀರಿ. ಮುರುಗಮಲ್ಲ ಶಿಬಿರ ಭಾರಿ ದೊಡ್ಡ ಯಶಸ್ವಿ ಆಯಿತು ರಾಜಣ್ಣವ್ರು ಇದರಿಂದ. ಅವರು ಮಾಡಿದಂಥ ಶಿಬಿರದಲ್ಲಿ ಅಲ್ಲಿ 1800 ಜನ ಪೇಷಂಟ್ಸ್ ಇದ್ದು ಒಂದು 1000 ಜನದ ಮೇಲೆ ಶಸ್ತ್ರಚಿಕಿತ್ಸೆ ಆಯಿತು. ದೊಡ್ಡಬೊಮ್ಮನಹಳ್ಳಿನೂ ಒಂದು 700 ಜನ ಆಯಿತು. ಸಂತೆಕಲ್ಲಹಳ್ಳಿ ಒಂದು 650 ಜನ ಆಯಿತು. ಶಸ್ತ್ರಚಿಕಿತ್ಸೆಗಳು ಅದರಲ್ಲಿ 50-70% ಶಸ್ತ್ರಚಿಕಿತ್ಸೆನೇ. ಇಲ್ಲಿ ಕರ್ಕೊಂಬರ್ತಾ ಇರೋದು 90% ಶಸ್ತ್ರಚಿಕಿತ್ಸೆ ಮಾಡುವಂಥವ್ರನ್ನೇ ಪೇಷಂಟ್ ತೋರಿಸ್ತಾ ಇರೋದು. ಅದು ಬಿಟ್ಟು ನಿತ್ಯ 5 ಜನ, 6 ಜನ, 10 ಜನ ಹಾಸ್ಪಿಟ್ಲಲ್ಲಿ ಸೇರ್ತಾ ಇದ್ದಾರೆ. ನಿತ್ಯ ಲೆಟರ್ ತೊಗೊಂಡೋಗಿ ಅದು ಬೇರೆ ನಡೀತಾ ಇದೆ. ಅದು ಯಾಕೆ ಅಂದರೆ ಪಾಪ ಅವರು ತುರ್ತಾಗಿ ಬರ್ತಾರೆ, ಅವ್ರ ಕೈಯಲ್ಲಿ ಆ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ನಮ್ಮ ಸ್ನೇಹಿತರು ಮುನ್ರಾಜ್ ಅವರು ಆದಷ್ಟು ಅವರು ನಾವು ಕಳಿಸಿದಂಥ ಆಗಲಿ KM ಟ್ರಸ್ಟಿಂದ ಕಳಿಸಿದಂಥ ಲೆಟ್ರೇಡ್ಗೆ ಮಾನ್ಯತೆ ಕೊಟ್ಟು ಚಿಕಿತ್ಸೆ ಜಾಸ್ತಿ ಕೊಡ್ತಾ ಇದ್ದಾರೆ. ಅವರು ನಮ್ಮ ಟ್ರಸ್ಟ್ ವತಿಯಿಂದ ಮೆಡಿಷನ್ದು ಎಲ್ಲ ಭರಿಸ್ತಾ ಇದ್ದೀವಿ ನಾವು. ಈ ಆಪ್ರೇಷನ್ ಮಾಡಿದಾಗ, ಕಾಲು ಮುರಿದೋದಾಗ, ಕೈ ಮುರಿದೋದಾಗ ಲಿಂಕ್ಸು ಅವೆಲ್ಲ ಹಾಕೋದು ಅವೆಲ್ಲ ಬರಲ್ಲ, ಅವೆಲ್ಲ ನಾವೇ ಭರಿಸ್ತಾ ಇದ್ದೀವಿ. ಇನ್ನು ದೊಡ್ಡ ಮಟ್ಟದಲ್ಲಿ ಚಿಂತಾಮಣಿಯಲ್ಲಿ ಅದನ್ನ ನಾವು ವ್ಯವಸ್ಥೆ ಮಾಡಬೇಕು.
ಅಮ್ಮಾದುರ್ಗ ಹೋಬಳಿ.
ಅದರಿಂದ ಭಾರಿ ಯಶಸ್ವಿಯಾಗಿ ಮಾಡಬೇಕು. ಅದು ಸೆನ್ಸಸ್ ಮಾಡಿ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದೀವಿ.
ಸಂತೆಕರಳ್ಳಿ ಆಗಿರ್ಬೋದು, ದೊಡ್ಡಬೊಮ್ಮನಹಳ್ಳಿ ಆಗಿರ್ಬೋದು, ಮುರುಗಮಲ್ಲ ಆಗಿರ್ಬೋದು, ಎಲ್ಲ ಇದರಿಂದ ಒಂದು 3-3,500 ಜನಕ್ಕೆ ಆಕಾಶ್ ಹಾಸ್ಪಿಟಲ್ಲಿ ಚಿಕಿತ್ಸೆ ನಡೆದಿದೆ. ಅದರಲ್ಲಿ ನಮ್ಮ ಮುರುಗಮಲ್ಲ ಹೋಬಳಿಲಿ ಒಂದು 200-250 ಜನ ಈ ಗರ್ಭಕೋಶಗಳು, ಸ್ತ್ರೀ ರೋಗಗಳು ಜಾಸ್ತಿ ಆಗಿದೆ. ಮೊನ್ನೆ ನಮ್ಮ ಗುಡಾರ್ಲಳ್ಳಿ ಒಂದು ಪೇಷಂಟು ಅವ್ರು ಬಿಟ್ಬಿಟ್ಟಿದ್ರು, ಕೈ ಬಿಟ್ಬಿಟ್ಟಿದ್ರು, ಇನ್ನು ಅವ್ರು ಉಳಿಯೋದೇ ಇಲ್ಲ ಅಂತ. ಅದು ಯಾವ ಇದು ಮಾಡಿರಲಿಲ್ಲ, ಯಾವ ಕ್ಯಾಂಪು ಮಾಡಿರಲಿಲ್ಲ. ವೈಯಕ್ತಿಕವಾಗಿ ಕರ್ಕೊಂಡೋಗಿ ಇವತ್ತು ಆ ಮಗು ನಮ್ಮ ಶನಿಮಾತ ದೇವಸ್ಥಾನ ಪೂಜೆ ಮಾಡ್ತಾರೆ. ಅವ್ರ ಮಗಳು, ಅವ್ರ ತಂದೆಯವ್ರು ತೀರೋಗಿದ್ರು. ಅವ್ರು ನಾವು ಇನ್ನೇನು ಸುಮ್ಮನೆ ಹಾಸ್ಪಿಟಲ್ ಸೇರಿಸ್ತೀವಿ ಅಂತ ಹೇಳಿದ್ವಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಅಂಥ ಕೆಲಸಗಳು ಸುಮಾರಾಗಿದೆ. ಒಂದು ಉದಾಹರಣೆ ಅಷ್ಟೇ ಅದು, ನಮ್ಮೂರ್ದು ಒಂದು ಉದಾಹರಣೆ ಅಷ್ಟೇ ಅಂತ ಸುಮಾರಾಗಿದ್ದಾವೆ. ನಾನೇ ಸುಮಾರು ಜನ ಸೇರಿಸಿದ್ದೀನಿ, ಸುಮಾರು ಇದು ಮಾಡಿದ್ದೀನಿ. ಅವ್ರ ದೇವರು ಮುಂದೆ ಏನೋ ಈ ಕ್ಷೇತ್ರದ ಜನತೆ ಒಳ್ಳೇದಾಗಲಿ ಅಂತ ಹಾರೈಸಿದ್ರೆ ಇನ್ನೂ ಅಂಥ ಹೊತ್ತು ಇವಾಗ 3000 ಆಗಿರ್ತಾರೆ, ಮುಂದೆ ಇನ್ನು ಎಷ್ಟು ಬೇಕಾದರೂ ಅವರು ಮಾಡೋ ಶಕ್ತಿ ಇದೆ ಅವ್ರ ಹತ್ರ, ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಕ್ಷೇತ್ರದ ಜನತೆ ಕೂಡ ಅರ್ಥ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಮೊನ್ನೆ 2 ದಿವಸದ ಹಿಂದೆ ರಾತ್ರಿ ಒಂದು ಚಿನ್ಸಂದ್ರ ಅಕ್ಕಿ ಪೇಷಂಟ್ ಅವರು ಆಕಾಶ್ ಹಾಸ್ಪಿಟ್ಲಲ್ಲಿ 5 ಸಲ ಆಪರೇಷನ್ ಆಗಿದೆ. 6ನೇ ಆಪರೇಷನ್ಗೆ ಅಂತ ಒಂದು ಪೇಷಂಟ್ ಬಂತು. ಆಪರೇಷನ್ಗೆ ಬಂದಾಗ ಅಲ್ಲಿ ಆಕಾಶಲ್ಲಿ ಆಗಲ್ಲ ಅಂತ ನಮ್ಮ ಸೀಕಲ್ಲು ರಾಮಚಂದ್ರ ಗೌಡ್ರ ಹಾಸ್ಪಿಟ್ಲು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡಿಸಿದ್ರು. ರಾಮಚಂದ್ರ ಗೌಡ್ರು ಆಯ್ತಪ್ಪ ಅಂತೇಳಿ ನಾವು ಕಳಿಸಿದ್ರಿ KM ಟ್ರಸ್ಟಿಂದ ಅಂತ ಅವರು ಉಚಿತವಾಗಿ ಚಿಕಿತ್ಸೆ ಕೊಟ್ಟರು. 1 ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆ ಕೊಟ್ಟಿದ್ದಾರೆ ಅವರು, ರಾಮಚಂದ್ರ ಗೌಡರು. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯ ಸಿಕ್ಕಲಿ, ಐಶ್ವರ್ಯ ಕೊಡಲಿ ಅಂತ ಈ ಮೂಲಕ ಮನವಿ ಮಾಡ್ಕೊಂತಾರೆ. ಕೊನೆ ಮಂತಲ್ಲಿ ನಗರ ಭಾಗದಲ್ಲಿ ಈ 28, 30ರೊಳಗೆ ಮಾಡ್ತೀವಿ. ಇವಾಗ ಯಾರು ಕಾಯಿಲೆ ಇದ್ದರೆ ಮನೆ ವಾರ್ಡ್ ವಾರ್ಡ್ ಸರ್ಚ್ ಮಾಡಿ 5 ವಾರ್ಡ, 4 ವಾರ್ಡ, 6 ವಾರ್ಡ ಪೇಷಂಟ್ ನೋಡ್ತೀರಿ ಅಂದವ್ರಿಗೆ ಮಿನಿಮಮ್ 1,000 ಜನ ಪೇಷಂಟ್ ತೋರ್ಸೋಂಗೆ ಅದು 2 ವಾರ್ಡಲ್ಲಿ ಸಿಗ್ಬೋದು, ಇಲ್ಲ 5 ವಾರ್ಡು, ಆ ವಾರ್ಡ್ ಕೊದ್ದಿ ಮೆಡಿಕಲ್ ಕ್ಯಾಂಪ್ ಮಾಡೋದು.
ಸರ್, ಯಾವಾಗ?
ಹುಳಿಯ KMK trust ವತಿಯಿಂದ ಹಾಗೂ ಆಕಾಶ್ ಆಸ್ಪತ್ರೆಯ ಸಹಯೋಗದಿಂದ ನಡೀತಾ ಇರುವ ಕ್ಯಾಂಪ್ಗೆ ಸುಮಾರು 950 ಜನ ನೋಂದಣಿ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಈಗಾಗಲೇ ಬೆಳಗ್ಗೆಯಿಂದ 10:30ರಿಂದ ಇಷ್ಟೊತ್ತಿಗೆ 1:30 ಗಂಟೆಗೆ 950 ಜನ ಆಗಿದ್ದಾರೆ. ಇನ್ನು ಸಂಜೆ 4 ಗಂಟೆವರೆಗೂ ನಡೆಯುತ್ತೆ ಈ ಕ್ಯಾಂಪು. ಅದರಲ್ಲಿ ಇನ್ನೂ ಒಂದು 500-600 ಜನ ಭಾಗವಹಿಸ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಆ ಭಾಗವಹಿಸಿ ಅದರಲ್ಲಿ ಯಾರಾದರೂ ಉನ್ನತ ಚಿಕಿತ್ಸೆಗಾಗಿ ಹೋಗ್ಬೇಕಾದ್ರೆ ಬಸ್ ವ್ಯವಸ್ಥೆ
ಈಗ 50 ಜನ ಹೋಗಿದ್ದಾರೆ.
ಕಲ್ಪಿಸಿದ್ದೀವಿ. ಇವಾಗ ಆಲ್ರೆಡಿ ಒಂದು ಬಸ್ ಹೋಗಿದೆ, ಇನ್ನೊಂದು ಬಸ್ ಇವಾಗ ಹೊರಡಲಿದೆ. ಅಂದರೆ ನಿರಂತರವಾಗಿ ಸೇವೆ ಮಾಡ್ಕೊಂಬಂದಿದ್ದೀವಿ. ನಮ್ಮ KMK trust corona ಸಮಯದಿಂದ ಈಗಿನವರೆಗೂ ನಿರಂತರವಾಗಿ ಜನರೊಟ್ಟಿಗೆ ಕೆಲಸ ಇದ್ದೀವಿ, ಜನರಿಗಾಗಿ ನಾವು ದುಡಿತೀವಿ ಅನ್ನೋ ಒಂದು ಅಭಿಪ್ರಾಯ ಎಲ್ಲರ ಮನೆಗೂ ಬಂದಿದೆ. ಅದೇ ರೀತಿ ಇವತ್ತು ನಗರ ಭಾಗದಲ್ಲಿ ಸುಮಾರು 4ರಿಂದ 5 ವಾರ್ಡು, ನಮ್ಮ ಅಧ್ಯಕ್ಷರು ಹೇಳದಂತೆ 4ರಿಂದ 5 ವಾರ್ಡಲ್ಲಿ ಮನೆ ಮನೆಗೂ ಸರ್ವೆ ಮಾಡ್ತೀವಿ. ಒಂದು ಮನೆಯಲ್ಲಿ 10 ಜನ ಇದ್ದರೆ ಅದರಲ್ಲಿ ಹಿರಿಯರು ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟು ಜನ ಇದ್ದಾರೆ, ಮುದುಕರು ಎಷ್ಟು ಜನ ಇದ್ದಾರೆ, ಅದರಲ್ಲಿ ರೋಗ ಏನಾದರೂ ಕಾಯಿಲೆ ಬಿದ್ದು ತೋರಿಸ್ಕೊಳಕ್ಕಾಗದೇ ಇರೋವಂಥ ಪರಿಸ್ಥಿತಿ ಇರೋವಂಥವ್ರಿಗೆ ನಮ್ಮ KMK trust ವತಿಯಿಂದ ಎಲ್ಲ ರೀತಿಯ ಸೌಕರ್ಯಗಳು ಕೊಟ್ಟು ಅವ್ರ ಚಿಕಿತ್ಸೆ ಮಾಡಿಸಿ ಗುಣಮುಖರಾಗಲು ನಾವೆಲ್ಲ ರೀತಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳು ಎಲ್ಲ ವಾರ್ಡಲ್ಲೂ ಮಾಡ್ತೀವಿ. ಚಿಂತಾಮಣಿಯಲ್ಲಿ ಒಂದೊಂದು 5-5 ವಾರ್ಡ್ ತಗೊತೀವಿ, ಅಲ್ಲಿನ ಯಾವುದಾದ್ರೂ ಒಂದು ಸ್ಥಳ ಗುರುತು ಮಾಡಿ ಮಾಡ್ತೀವಿ. ಇಲ್ಲಾಂದರೆ KMD ಚೌಲ್ಟ್ರಿಯಲ್ಲಿ ಅನುಕೂಲ ಆಯಿತು ಅಂದರೆ ಇಡೀ ಚೌಲ್ಟ್ರಿನ ಎರಡೂ ಚೌಲ್ಟ್ರಿನ ತಗೊಂಡು ಅಲ್ಲಿ ದೊಡ್ಡ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡೋರು.